ತಲೆಗುಳ ಬಿಟ್ಕೋಬೇಡಿ, ಗಟ್ಟಿ ಇರ್ಲಿ ನಿಮ್ಮ ಬಾಡಿ. ಒಮ್ಮೆ ಬಂದು ui ನೋಡಿ, ನಡುಗುತ್ತೆ ನರನಾಡಿ. ಹೇಳ್ತಿರೋದೇ ನಿಮ್ಮ ಕತೆ, ಜಾಸ್ತಿ ಇರ್ಲಿ ಬುದ್ಧಿಶಕ್ತಿ. ಟ್ಯಾಲೆಂಟು ವೈಲೆಂಟು ಎಲ್ಲ ಇದೆ ಬಾಸ್ ಹತ್ರ. ತಲೆಗುಳ್ಳ ಬಿಟ್ಕೋಬೇಡಿ, ಗಟ್ಟಿ ಇರ್ಲಿ ನಿಮ್ಮ ಬಾಡಿ. ಒಮ್ಮೆ ಬಂದು ui ನೋಡಿ, ನಡುಗುತ್ತೆ ನರನಾಡಿ. ಅಭಿಮಾನಿ ಕಡೆಯಿಂದ ಬುದ್ಧಿವಂತ ಮಂದಿಗೆಲ್ಲ ಆಯ್ ಆಯ್ ಆಯ್. ನಾನು ಉಪ್ಪಿ ಅಭಿಮಾನಿ, ಬೇಗ ಬಂದು ಮೂವಿ ನೋಡಿ, ಬಾಯ್ ಬಾಯ್ ಬಾಯ್. ಪಿಕ್ಚರ್ ಅರ್ಥ ಏನು ಅಂತ ಟೀಸರ್ ಅಲ್ಲೇ ಗೊತ್ತಾಗ್ಬಿಟ್ರೆ 6 ತಿಂಗಳು ಒದ್ದಾಡ್ಬೇಕಾ 3 ನಿಮಿಷದಲ್ಲಿ ಹೇಳೋದಿಕ್ಕೆ. ಎ ಇಂದ ಝಡ್ ವರ್ಗು ಎಲ್ಲ ಗೊತ್ತು ಬಾಸಿಗೆ. ಬಾಸ್ ಬಗ್ಗೆ ಗೊತ್ತಿಲ್ದಿದ್ರೆ ಹೋಗಲ್ಲೇ ಸೈಡಿಗೆ. ಜಾಲಿ ಜಾಲಿ ಸಮಾಜ, ಖಾಲಿ ಖಾಲಿ ಮನುಜ. ಓಂ ಮೂವಿ ಮಾಡಿತ್ತು ರೆಕಾರ್ಡ್ ಬ್ರೇಕು, ಅಣ್ಣ ಮಾತ್ರ ಯಾವತ್ತು ಪಕ್ಕ ಸೈಕು. ಇಲ್ಲಿ ಉಂಟು 108 ಪ್ರಾಬ್ಲಮ್ಸು, ಖರ್ಚು ಮಾಡಿ ನಿಮ್ಮ ಸೊಲ್ಯೂಷನ್ಸು. ಏನ್ ನಡೀತಿದೆ ನಾಡಲ್ಲಿ, ಕೇಳೋ ಮಂದಿ ಇಲ್ಲ ನಮ್ಮಲ್ಲಿ. ರಾಜಕೀಯ ಬೇಡ ಬುದ್ಧಿ, ಪ್ರಜಾಕೀಯ ಕೇಳು ಸುದ್ದಿ. ಬೇಕೇ ಬೇಕು ಪ್ರಜಾಕೀಯ, ಬೇಡ ಸ್ವಾಮಿ ರಾಜಕೀಯ. ಅಭಿಮಾನಿ ಕಡೆಯಿಂದ ಬುದ್ಧಿವಂತ ಮಂದಿಗೆಲ್ಲ ಹಾಯ್ ಹಾಯ್ ಹಾಯ್. ನಾನು ಉಪ್ಪಿ ಅಭಿಮಾನಿ, ಬೇಗ ಬಂದು ಮೂವಿ ನೋಡಿ, ಬಾಯ್ ಬಾಯ್ ಬಾಯ್. ವಡಿಪಲ್ಟಿ ಮುಗಿಕೈ ಇದಲ್ವ ಭಕ್ತಿ, ನಡೆ ನೋಡಿ ಎಲ್ಲೆ ನೋಡಿ ಕಾಣಲ್ವ ಶಕ್ತಿ. ತಲೆಗುಳ ಬಿಟ್ಕೋಬೇಡಿ, ಗಟ್ಟಿ ಇರ್ಲಿ ನಿಮ್ಮ ಬಾಡಿ. ಒಮ್ಮೆ ಬಂದು ui ನೋಡಿ, ನಡುಗುತ್ತೆ ನರನಾಡಿ.